ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಾಫ್ಟಾಗಿ ಸ್ಮೂತಾಗಿ ಯಾವ ಥರ ಜಾಮೂನನ್ನು ಮಾಡ್ಕೊಳ್ಳೋದು ಅಂತ ನೋಡೋಣ. ತುಂಬಾ ಸೂಪರಾಗಿರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ ಜಾಮೂನನ್ನು ಮಾಡಿಕೊಂಡ್ರೆ 2 ದಿವಸ ಇಟ್ಟರೂ ಕೂಡ ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಟೆಕ್ಸ್ಚರ್ ಅಂತೂ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆನ ನಾನು ನೀರಲ್ಲಿ ಹಾಕಿ ಚೆನ್ನಾಗಿ ಪಾಕನ ಬರೆಸ್ಕೊಳ್ತೀನಿ. ಪಾಕ ಅಂತಿಲ್ಲ, ಸಕ್ಕರೆ ಕರಗಿದ್ರೆ ಸಾಕು. ಅಷ್ಟು ಚೆನ್ನಾಗಿ ಗಟ್ಟಿ ಪಾಕ, ಗಟ್ಟಿಯಾಗಿ ಸಕ್ಕರೆ ಒಂದು ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೊಂಡ್ರೆ ಗಟ್ಟಿಯಾಗಿ ಬರುತ್ತೆ. ಆ ಒಂದು ಟೆಕ್ಸ್ಚರಲ್ಲಿ ಇದ್ದರೆ ಸಾಕು ಪಾಕ ಅಂತಲೇ ಹೇಳ್ಬೋದು. ನೋಡಿ, ಒಂದು ಪ್ಯಾಕೆಟ್ನಷ್ಟು ಗುಲಾಬ್ ಜಾಮೂನನ್ನು ಒಂದು ತಟ್ಟೆಗೆ ಪೌಡರನ್ನು ತಗೊಳ್ತಾ ಇದ್ದೀನಿ. MTR powder gulab jamun ಟೇಸ್ಟೇ ಬೇರೆ, ತುಂಬಾ ರುಚಿಯಾಗಿರುತ್ತೆ, ಅಷ್ಟೇ ಒಂದು ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಒಂದು ಪ್ಯಾಕೆಟು ಅಷ್ಟನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಗೆ ಎಲ್ಲ ಏನು ಉಂಡೆಗಳಿರುತ್ತಲ್ಲ ಅದೆಲ್ಲನೂ ಕೂಡ ಸ್ವಲ್ಪ ಪೌಡ್ರ್ ಆಗೋ ಥರ ಕೈಯಲ್ಲೇ ಈ ಥರ ಹಗುರವಾಗಿ ಮಾಡ್ಕೊಳ್ಳೋಣ. ತುಂಬ ಪ್ರೆಸ್ ಮಾಡೋದಕ್ಕೆ ಹೋಗಬಾರ್ದು ಹಿಟ್ಟನ್ನು, ಜಾಮೂನು ಗಟ್ಟಿ ಗಟ್ಟಿಯಾಗಿ ಬಿಡುತ್ತೆ. ಹಾಗಾಗಿ ಹಾಗೆ ಹಗುರವಾಗಿ ಆ ಲಮ್ಸ್ಗಳೆಲ್ಲನೂ ಕೂಡ ರಿಮೂವ್ ಮಾಡ್ಕೊಳ್ತೀನಿ. ಇವಾಗ ನಾನು ಒಂದು ಲೋಟದಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಆ ಒಂದು ಲೋಟದಷ್ಟು ಹಾಲನ್ನು ಅಷ್ಟು ಖರ್ಚಾಗೋದಿಲ್ಲ, ಖಾಲಿ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕಿ ನಿಧಾನವಾಗಿ ಕಲಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಲಿಸ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಜಾಮೂನ್ ಅಂತಲೇ ಹೇಳ್ಬೋದು. ನೀರನ್ನು ಕೂಡ ಹಾಕಿ ಕಲಿಸ್ಕೊಳ್ತಾರೆ, ಆದರೆ ಈ ಥರ ಹಾಲನ್ನು ಹಾಕಿ ಕಲಿಸ್ಕೊಳ್ಳೋದ್ರಿಂದ ಒಂದು ಸಲ ಟ್ರೈ ಮಾಡಿ, ತುಂಬಾ ಸೂಪರಾಗಿ ಬಂದಿರುತ್ತೆ, ಸಾಫ್ಟಾಗಿ ಕೂಡ ಇರುತ್ತೆ. ಎಲ್ಲೂ ಕೂಡ ಒಡ್ಕೊಳ್ಳೋದಾಗಲಿ ಅಥವಾ ಬಿರುಕು ಬಿಡೋದಾಗಲಿ ಆಗೋದಿಲ್ಲ ಜಾಮೂನು. ನೋಡಿ, ಎಷ್ಟು ಬೇಕು ಹಾಲು ಅಷ್ಟನ್ನೇ ನೋಡ್ಕೊಂಡು ನೋಡಿಕೊಂಡು ಕಲಿಸ್ಕೋಬೇಕು, ಹಗುರವಾಗಿ ಕಲಿಸ್ಕೋಬೇಕು. ನಾವು ಏನು ಚಪಾತಿ ಹಿಟ್ಟನ್ನು ಚೆನ್ನಾಗಿ ನಾದ್ತೀವಲ್ಲ ಆ ಥರ ನಾದೋದಕ್ಕೆ ಹೋಗಬಾರ್ದು. ಹಗುರವಾಗಿ ಬರೀ ಬೆರಳುಗಳಿಂದನೇ ಹಿಟ್ಟನ್ನು ಕಲಿಸ್ಕೋಬೇಕು. ತುಂಬ ಪ್ರೆಸ್ ಮಾಡಿದ್ರೆ ಜಾಮೂನು ತುಂಬ ಗಟ್ಟಿಯಾಗಿ ಬಂದುಬಿಡುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು, ನಾನು ಎಲ್ಲೂ ಕೂಡ ವೀಡಿಯೋನ ಇದನ್ನು ಮಾಡಿಲ್ಲ, ಎಲ್ಲ ವೀಡಿಯೋ ಡೀಟೇಲ್ ಆಗಿದೆ, ನೋಡ್ತಾ ಇರ್ಬೋದು. ಇವಾಗ ನಾನು ಅದನ್ನು ರೆಸ್ಟ್ ಮಾಡಲಿಕ್ಕೆ ಬಿಡ್ತೀನಿ. ಒಂದು 5 ನಿಮಿಷ ಅದನ್ನು ನೆನೆಲಿಕ್ಕೆ ಬಿಟ್ಟರೆ ತುಂಬಾ ಚೆನ್ನಾಗಿ ಜಾಮೂನ್ ಬರುತ್ತೆ. ನೋಡಿ, ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು ನೋಡ್ತಾ ಇರ್ಬೋದು ನೀವು. ನೀಟಾಗಿ ಎರಡು ಕೈಯಿಂದ ಈ ಥರ ಉಂಡೆಗಳನ್ನು ಮಾಡ್ಕೋಬೋದು. ಸಿಲಿಂಡರ್ ಶೇಪಲ್ಲಾದರೂ ಕೂಡ ಮಾಡ್ಕೋಬೋದು, ರೌಂಡಾಗಿ ಆದರೂ ಕೂಡ ಮಾಡ್ಕೋಬೋದು. ಎಲ್ಲೂ ಕೂಡ ಕ್ರ್ಯಾಕ್ ಏನೂ ಆಗಿರಲಿಲ್ಲ. ನಿಮಗೆ ಜಾಮೂನು ಕರಿಬೇಕಾದ್ರೆ ಗೊತ್ತಾಗುತ್ತೆ, ಒಂದೊಂದ್ಸಲ ಜಾಮೂನು ಎಣ್ಣೆಲಿ ಹಾಕಿದ ತಕ್ಷಣವೇ ಹೊಡೆದೋಗ್ಬಿಡುತ್ತೆ. ಆದರೆ ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಜಾಮೂನ್ ಅಂತ ಹೇಳ್ಬೋದು. ಕೈಗೆ ತುಪ್ಪನ ಹಚ್ಕೊಂಡು ಈ ಥರ ಎಲ್ಲ ಉಂಡೆಗಳನ್ನು ಕೂಡ ಮಾಡಿಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕೂಡ ಕಾದಿದೆ, ನೋಡ್ತಾ ಇರ್ಬೋದು. ಒಂದೊಂದೇ ಜಾಮೂನುಗಳನ್ನು ಹಾಕಿ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ತೀನಿ.
ನೋಡಿ, ಸೈಜ್ ಕೂಡ 1 to double ಆಗುತ್ತೆ. ನಾವು ಯಾವ ಸೈಜಲ್ಲಿ ಮಾಡಿರ್ತೀವಿ ಆ ಸೈಜ್ಗಿಂತನೂ ಸ್ವಲ್ಪ ದಪ್ಪದಾಗೆ ಆಗುತ್ತೆ. ಎಣ್ಣೆಲಿ ಕರಿದ ನಂತರ ಅದೇ ಸೈಜ್ ಇರುತ್ತೆ. ನಾವು ಏನು ಸಕ್ಕರೆ ಪಾಕದಲ್ಲಿ ಹಾಕಿದಾಗ ಸೈಜು 1 to double ಆಗುತ್ತೆ. ನನಗೆ ಇಲ್ಲಿ ಒಂದು 30ರಿಂದ 40 ಗುಲಾಬ್ ಜಾಮೂನ್ಗಳಾಗಿತ್ತು. ತುಂಬಾ ಟೇಸ್ಟು ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಹಾಲನ್ನು ಹಾಕಿರೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಕಲಸಿದ್ರೆ ಕೂಡ ಇನ್ನೂ ತುಂಬ ಟೇಸ್ಟ್ ಕೊಡುತ್ತೆ. ನಾವು 2 ಡೇಸು ಫ್ರಿಜ್ಜಲ್ಲಿ ಬಿಟ್ಟು ಹೊರಗೆ ಇಟ್ಕೊಂಡ್ರೂ ಕೂಡ ಜಾಮೂನ್ ತುಂಬಾ ಟೇಸ್ಟಿಯಾಗಿರುತ್ತೆ. ಫ್ರಿಜ್ಜಲ್ಲಿಟ್ಟರೆ ಮಿನಿಮಮ್ ಒಂದು 3-4 ಡೇಸ್ ತನಕನಾದರೂ ಇಟ್ಕೋಬೋದು. ನೋಡಿ, ಎಲ್ಲನೂ ಕೂಡ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೀವೇ ನೋಡ್ತಾ ಇರ್ಬೋದು ಸೈಜ್ ಕೂಡ ಎಷ್ಟು ಸ್ವಲ್ಪ ದೊಡ್ಡದಾಯಿತು ಅಂತ. ಎಲ್ಲನೂ ಕೂಡ ಅದನ್ನು ತಿರುಗಿಸಿ ತಿರುಗಿಸಿ ನೀಟಾಗಿ ಕರ್ಕೋಬೇಕು. ಅಂದರೆ ಕಂದು ಬಣ್ಣ ಬರಬೇಕು. ಜಾಮೂನು ಕಂದು ಬಣ್ಣ ಬಂದಾಗಲೇ ಅದರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೀವು ಸ್ಟ್ರೀಟ್ ಫುಡ್ಗಳಲ್ಲಾಗಿರ್ಬೋದು ಅಥವಾ ಬೇಕ್ರಿಗಳಲ್ಲಾಗಿರ್ಬೋದು ಅಥವಾ ಹೋಟೆಲ್ಗಳಲ್ಲಾಗಿರ್ಬೋದು ನೋಡಿರ್ಬೋದು, ಕಂದು ಬಣ್ಣ ಬಂದಾಗಲೇ ಅದರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಜಾಮೂನು ಈ ಥರ ನಾವು ಮನೇಲಿ ಮಾಡಿದ್ರೆ ಬರೋದಿಲ್ಲ ಅಂತ ಅನ್ನೋರು ಈ ಟಿಪ್ಸನ್ನು ಫಾಲೋ ಮಾಡಿ, ತುಂಬಾ ಚೆನ್ನಾಗಿ ಜಾಮೂನು ಬರುತ್ತೆ. ನೋಡಿ, ಎಲ್ಲನೂ ಕೂಡ ಕಂದು ಬಣ್ಣ ಬರೋವರೆಗೂ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಬಣ್ಣ ಬಂದರೆ ಸಾಕು. ನಾನಿವಾಗ ಎಲ್ಲನೂ ಒಂದು ತಟ್ಟೆಗೆ ತಗೊಳ್ತೀನಿ. ಒಂದೇ ಸಲ ಡೈರೆಕ್ಟಾಗಿ ಪಾಕಕ್ಕೆ ಹಾಕೋದಕ್ಕೆ ಹೋಗಬಾರ್ದು. ಇದನ್ನೆಲ್ಲನೂ ಕೂಡ ಕರೆದ್ಬಿಟ್ಟು ಒಂದು ತಟ್ಟೆಗೆ ತಗೊಂಡಿಟ್ಕೋಬೇಕು. ಎಲ್ಲನೂ ಒಂದೇ ಸಲ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಾವು ಫಸ್ಟು ಬ್ಯಾಚ್ ಒಂದು ಸಲ, ಸೆಕೆಂಡ್ ಬ್ಯಾಚ್ ಒಂದು ಸಲ ಹಾಕಿದ್ವಿ ಅಂದರೆ ಫಸ್ಟ್ ಬ್ಯಾಚ್ ಹಾಕಿರೋದು ಬೇಗನೆ ಸಕ್ಕರೆ ಪಾಕ ಹಿರ್ಕೊಂಡಿರುತ್ತೆ. ಎರಡನೇ ಬ್ಯಾಚ್ ಹಾಕಿದಾಗ ಸ್ವಲ್ಪ ಗಟ್ಟಿಗಟ್ಟಿಗಿರುತ್ತೆ. ಹಾಗಾಗಿ ಎಲ್ಲನೂ ಕೂಡ ಒಂದೇ ಸಲ ಹಾಕೋಬೇಕು. ಅದು ಸ್ವಲ್ಪ ನೀನು ಬಿಸಿ ಇದ್ದಂಗಲೇ ಹಾಕೋದಕ್ಕೆ ಹೋಗಬಾರ್ದು. ಸಕ್ಕರೆ ಪಾಕ ಸ್ವಲ್ಪ ಬಿಸಿ ಇರಬೇಕು. ಅದನ್ನು ಆರಲಿಕ್ಕೆ ಇಟ್ಟಿದ್ದೀನಿ ನಾನು ಸಕ್ಕರೆ ಪಾಕ ಮಾಡಿ. ಇವಾಗ ನೋಡಿ, ಎಲ್ಲ ಜಾಮೂನುಗಳನ್ನು ಈ ಥರ ಕರ್ಕೊಂಡಿದ್ದೀನಿ. ಇವಾಗ ನೋಡಿ, ಸಕ್ಕರೆ ಪಾಕ ಕೂಡ ಸ್ವಲ್ಪ ಬಿಸಿಯಾಗಿದೆ ಅಷ್ಟೇ, ತುಂಬ ಬಿಸಿ ಇಲ್ಲ, ಸ್ವಲ್ಪ ಬಿಸಿ ಇದೆ. ಇವಾಗ ಈ ಜಾಮೂನುಗಳೆಲ್ಲನೂ ಕೂಡ ಸಕ್ಕರೆ ಪಾಕದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಜಾಮೂನು ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಕರಿತಾ ಇರುವಾಗಲೇ ಬಿಸಿ ಜಾಮೂನುಗಳನ್ನೇ ಹಾಕ್ಬಿಡ್ತಾರೆ, ಅದೇನಿಲ್ಲ, ಸ್ವಲ್ಪ ಬಿರುಕು ಬಂದಾಗಿ ಅಥವಾ ಒಡೆದೋಗೋ ಥರ ಚಾನ್ಸಸ್ ಇರುತ್ತೆ. ನೋಡಿ, ಈ ಥರ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಎಲ್ಲನೂ ಕೂಡ ಒಂದು ಸ್ಪೂನ್ ಸಹಾಯದಿಂದ ಎಲ್ಲನೂ ಕೂಡ ನಾನು ಮುಳುಗಿಸಿ ಸಕ್ಕರೆ ಪಾಕದಲ್ಲೇ ಇಲ್ಲ ಅದನ್ನು ಅದ್ಕೊಳ್ತೀನಿ. ಸಕ್ಕರೆ ಪಾಕನೂ ಅಷ್ಟೇ ತುಂಬಾ ಚೆನ್ನಾಗಿರಬೇಕು. ತುಂಬ ನೀರು ನೀರಾಗಿದ್ದರೆ ಜಾಮೂನು ಕೂಡ ತುಂಬ ಟೇಸ್ಟಿಯಾಗಿರೋದಿಲ್ಲ. ಸಕ್ಕರೆ ಪಾಕನೂ ಅಷ್ಟೇ ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ತುಂಬಾ ಚೆನ್ನಾಗಿರುತ್ತೆ. ಏನು ಪಾಕ ಹದ ಬರುತ್ತಲ್ವ, ಆ ಥರ ಇದ್ದರೆ ಸಾಕು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ರೆಸಿಪಿ ಇಷ್ಟ ಆಗಿದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಕೆಲವೊಂದು ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಿದರೆ ಖಂಡಿತ ಹೋಗಿ ಚಾನಲಲ್ಲಿ ಚೆಕ್ ಮಾಡಿ, ಲಿಂಕನ್ನು ಕೂಡ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಯಾವ ಥರ ಇರುತ್ತೆ ರೆಸಿಪಿಗಳು ಅಂತ ಖಂಡಿತ ಹೋಗಿ ಚೆಕ್ ಮಾಡಿ. ಹಾಗೆ ಈ ಒಂದು ರೆಸಿಪಿ ಇಷ್ಟ ಆಗಿದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಶುಭವಾಗಲಿ. ಧನ್ಯವಾದಗಳು.